ಕೈಗೆಟುಕುವ ಬೆಲೆಯಲ್ಲಿ ನಿಮ್ಮ ಮನೆಗೆ ಬೇಕಾದ ಪೀಠೋಪಕರಣಗಳನ್ನು ತಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ ಈಗ ಒದಗಿ ಬಂದಿದೆ. ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಖರೀದಿ ಮಾಡಲು ಇನ್ನು ಮುಂದೆ ಬೆಂಗಳೂರಿಗೆ ತೆರಳಬೇಕಿಲ್ಲ. ನಮ್ಮ ರಾಮನಗರದಲ್ಲಿ ನೂತನವಾಗಿ ರಾಯಲ್ ಓಕ್ ಫರ್ನಿಚರ್ ಮಳಿಗೆ ಪ್ರಾರಂಭವಾಗಿದೆ. ಭಾರತದ ನಂಬರ್ ಒನ್ ಫರ್ನಿಚರ್ ಬ್ರಾಂಡ್ ಆಗಿರುವ ರಾಯಲ್ ಓಕ್ ಸಂಸ್ಥೆಯಾಗಿದ್ದು, ಕರ್ನಾಟಕದಲ್ಲಿ ಅರವತ್ತೊಂದನೇ ಮಳಿಗೆ ಇದಾಗಿದೆ. ಮಳಿಗೆ ಉದ್ಘಾಟನೆಯನ್ನು ರಾಯಲ್ ಓಕ್ ಇನ್ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್ನ ಅಧ್ಯಕ್ಷ ವಿಜಯ್ ಸುಬ್ರಮಣಿಯಂ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಮತನ್ ಸುಬ್ರಮಣಿಯಂ ಉದ್ಘಾಟಿಸಿದರು.
ಸರ್, ಎಲ್ಲರೂ ಎಲ್ಲರೂ ಹೋಲ್ಡ್ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ರಾಮನಗರ. India's number one biggest furniture brand now we launched in Ramanagara. I would like to congratulate each and everyone who is behind the screen, the store opening. All the best. Congratulations to all each and everyone. Under one roof, all international furniture collections, country-wise collections, dining, sofa, bed, office, outdoor, home decor product, all uh, furniture, all kind of furniture, all we are bringing from international many countries. All country collection you can able to select under one roof.
So any kind of uh, budget, uh, starting from high range furniture, any kind of furniture as per your budget, you can able to find in Royal Oak, our Royal Oak stores. All kind of E M I, finance option, bank offers, all the offers available in the store. Please do visit our uh, Royal Oak stores with your family. You find your uh, dream furniture and your uh, dream home. All the best.
ನಾವು ಇಲ್ಲಿಗೆ ಬರ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿದ್ವಿ, ಯಾಕೆ ಇಲ್ಲಿಗೆ ಬರಬೇಕು, ಇದು ಬೆಂಗಳೂರು ತುಂಬಾ ಹತ್ರ ಇದೆ. Then ನಾವು ತುಂಬಾ ಯೋಚನೆ ಮಾಡಿ ಎಲ್ಲ ಮಾಡಾದ್ಮೇಲೆ ವಿ ಫಿಗರ್ಡ್ ಔಟ್, ನಾವು ರಾಮನಗರಕ್ಕೆ ಅದೇ ಸರ್ವಿಸು, ಅದೇ ಆಪ್ಷನ್ಸ್ ಕಸ್ಟಮರ್ಗೆ ಏನ್ ಕೊಡ್ಬೇಕು, ಒಂದು ಬ್ರ್ಯಾಂಡ್ ಆಗಿ ಬಂದು ಒಂದು ರಾಮನಗರ ಕೊಡ್ಬೇಕು. ಅಫ್ಕೋರ್ಸ್ ರಾಮನಗರ ಬಂದ್ಬಿಟ್ಟು ಇವತ್ತಲ್ಲ, ಒಂದು ಇಪ್ಪತ್ತೈದು ಮೂವತ್ತು ಹಿಂದೆನೆ ವರ್ಷ ಹಿಂದೆನೆ ನಾವು ಶೋಲೆ ಪಿಕ್ಚರ್ ಇಂದನೇ ನಮಗೆ ಗೊತ್ತಿರೋ ಜಾಗ. We wanted to make something beautiful. ಅದಕ್ಕೋಸ್ಕರ ಈ ಅಂಗಡಿನ ಅರುಣ್ ಸರ್ ಮತ್ತೆ ರೂಪಾ ಮೇಡಮ್ ಇವರೆಲ್ಲ ಸೇರ್ಕೊಂಡು ಬಂದು let's do it ಅಂದ್ರು. Thank to the landlord also, he's given such a beautiful building and such a beautiful location also. ನಾವಿಲ್ಲಿ ಬಂದಾಗ ಮೇಜರ್ ಆಗಿ ನೋಡೋದೇನಂದ್ರೆ, ಒಬ್ಬ ಮನುಷ್ಯ ಒಂದು ವಯಸ್ಸಿಗೆ ಬಂದ ಮೇಲೆ ಅವ್ರಿಗೆ ಒಂದೇ ಒಂದು ಆಸಕ್ತಿ ಇರುತ್ತೆ, ನಂದು ಅಂತ ಒಂದು ಮನೆ ಕಟ್ಟಬೇಕು ಅಂತ. ಮನೆ ಕಟ್ಟಾದ್ಮೇಲೆ ಎಲ್ಲ ದುಡ್ಡು ಖಾಲಿ ಆದ್ಮೇಲೆ ಲಾಸ್ಟಿಗೆ ಪೀಠೋಪಕರಣ ಫರ್ನಿಚರ್ಗೆ ಬರ್ತೀವಿ. ಆವಾಗ ನಮ್ಮ ಹತ್ರ ದುಡ್ಡಿರೋದಿಲ್ಲ ಅಂತ ನಾವು ಬಜೆಟ್ ಕಡಿಮೆ ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ನಾವು ಅದನ್ನ ಕಡಿಮೆ, ನೀವು ಆ ಕಡಿಮೆ ಏನು ಬಜೆಟ್ ಇದೆ, ಆ ಬಜೆಟ್ ಅಲ್ಲಿ ನಿಮಗೆ ನಾವು ಕೊಡ್ತೀವಿ ಅನ್ನೋ ಒಂದು ಭರವಸೆಯಿಂದ ನಾವು ಈ ಫರ್ನಿಚರ್ ತಂದಿದ್ದೀವಿ. ನಮ್ಮ ಹತ್ರ ಹನ್ನೆರಡು ಸಾವಿರ ರೂಪಾಯಿಂದ ಒಂದು ಬೆಡ್ರೂಮ್ ಇದೆ, ಇಪ್ಪತ್ತೆರಡು ಸಾವಿರದಿಂದ ಸೋಫಾ ಇದೆ, ಹದಿನಾಲ್ಕು ಸಾವಿರ ರೂಪಾಯಿಂದ ಡೈನಿಂಗ್ ಸೋ ಸೆಟ್ ಇದೆ. ಇದೆಲ್ಲ ಬಂದ್ಬಿಟ್ಟು ಒಂದು ಬ್ರ್ಯಾಂಡ್ ಏನಿದೆ, ಆ ಬ್ರ್ಯಾಂಡ್ ವಿಶ್ವಾಸದ ಮೇಲೆ ನಿಮ್ಮ ಹತ್ರ ಬಂದು ಕೊಡ್ತಾ ಇದೀವಿ. ಅದಲ್ಲದೆ ಇಂಪಾರ್ಟೆಂಟ್ ಆಗಿರೋದು ಸರ್ವಿಸ್. ನಾವು ಆ ಬ್ರ್ಯಾಂಡ್ ಆಗಿ ಇಷ್ಟು ವರ್ಷ ಈಗ ಬೆಳೆದು ನಿಂತಿದೀವಿ. ನಾವು ಒಂದು ಬೆಂಗಳೂರು ಕಂಪನಿ, ನಾವು ಕರ್ನಾಟಕದ ಕಂಪನಿ ಆಗಿರೋದ್ರಿಂದ ಎಷ್ಟು ನಾವು ಬೆಳೆದಿದೀವಿ ಅಂದ್ರೆ, ಇವಾಗ ನಾಗರ್ಕೋಯಿಲ್ಗೆ ಹೋಗಿ, ಕಾಶ್ಮೀರ್ಗೆ ಹೋಗಿ, ಆ ಕಡೆ ಸೂರತ್ಗೆ ಹೋಗಿ, ಇಲ್ಲ ದಿಮಾಪುರ್ಗೆ ಹೋಗಿ ಇನ್ನೂರು ಅಂಗಡಿ ಓಪನ್ ಮಾಡಿ ಇಟ್ಟಿದ್ದೀವಿ ಇವತ್ತಿನವರೆಗೆ. ನಾವು ಹೊರಗಡೆ ಕಂಟ್ರಿನಲ್ಲೂ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ. ಅದೆಲ್ಲ ಬರೋದು ನಿಮ್ಮಂತ ಕಸ್ಟಮರ್ಗಳ ಸಪೋರ್ಟ್ ಇಂದ. ದಯವಿಟ್ಟು ನೀವು ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಬನ್ನಿ. ಬಂದ್ಬಿಟ್ಟು ಇಲ್ಲಿ ನಾವು ತುಂಬಾ ಆಫರ್ಗಳು ಕೊಡ್ತಾ ಇದೀವಿ. ಲಾಂಚಿಗೋಸ್ಕರ ನೀವು ಎಪ್ಪತ್ತೈದು ಸಾವಿರ ಪರ್ಚೇಸ್ ಮಾಡಿದ್ರು ಆಫರ್ ಇದೆ, ಒಂದ್ ಲಕ್ಷ ಮಾಡಿದ್ರು ಆಫರ್ ಇದೆ, ಒಂದೂವರೆ ಲಕ್ಷ ಮಾಡಿದ್ರು ಒಂದು ಹದಿನೈದು ಸಾವಿರ ರಿಕ್ಲೈನರ್ ಫ್ರೀ ಕೊಡ್ತಾ ಇದ್ವಿ. ಸೊ ಆತರ ತುಂಬಾ ವೆರೈಟಿ ವೆರೈಟಿ ಆಫರ್ಸ್ ಕೊಡ್ತೀವಿ. ನೀವು ದಯವಿಟ್ಟು ಬನ್ನಿ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ, ಒಂದು ಸತಿ ಇದನ್ನ ಅನುಭವಿಸಿ ಹೇಗಿದೆ ಅಂತ. ಅದಾದ್ಮೇಲೆ ನೀವೇ ಇದನ್ನ ತಕೊಂಡು ಹೋಗ್ತೀರಾ ಅಂತ ಗ್ಯಾರಂಟಿ ಇದೆ. ದಯವಿಟ್ಟು ರಾಮನಗರದವರೇ ಬನ್ನಿ, ನಮ್ಮ ಸ್ಟೋರ್ ಅನ್ನು ನೋಡಿ ಹೋಗಿ. Thank you.
ಇವಾಗ ತಗೋಬೇಕಂದ್ರ ಈಗ life time life time it's a dream for every customer. ಆಗ ಎಲ್ಲರಿಗೂ ಒಂದು ಒಂದು ಆಸೆ ಇರುತ್ತೆ ಒಂದು ಇಂಟರ್ನ್ಯಾಷನಲ್ ಇಂಪೋರ್ಟೆಡ್ ಕಾರ್ ಇಂಪೋರ್ಟೆಡ್ ಮಾಡ್ಬೇಕಂತ. ಅದನ್ನ ಮೈಂಡ್ ಇಟ್ಕೊಂಡೆ ನಾವು ಈ ಬಿಸ್ನೆಸ್ನ ಬಂದು ಡೆವಲಪ್ ಮಾಡಿದ್ವಿ. ಸೊ ಅಮೆರಿಕನ್ಸ್ ಹೆಂಗೆ ಲಿವ್ ಮಾಡ್ತಾರ, ಅವ್ರ ಊರಿನಲ್ಲಿ ಹೆಂಗಿರುತ್ತೆ, ಆ ಪ್ರಾಡಕ್ಟ್ಸ್ ಯಾವ್ದು ಫಾಸ್ಟ್ ಆಗಿ ಸೇಲ್ ಆಗ್ತದೆ, ಯಾರು ಸ್ಟಾರ್ಸ್ ಯೂಸ್ ಮಾಡ್ತಾ ಇದಾರೆ, ಅದೇ ಸೇಮ್ ಪ್ರಾಡಕ್ಟ್ಸ್, ಸೇಮ್ ಕಲೆಕ್ಷನ್ಸ್, ಅದಕ್ಕಂತ ಒಂದು ಸೆಪರೇಟ್ ಫ್ಲೋರ್ನಲ್ಲಿ ಸೆಪರೇಟ್ ಸ್ಟೋರ್ನ ಬಂದು ಮೇಂಟೈನ್ ಮಾಡಿದ್ವಿ. ಅದೇ ಥರ ಇಟಾಲಿಯನ್ನಲ್ಲಿ ಬಂದು ಇಟಾಲಿಯನ್ನಲ್ಲಿ ಯಾವ್ದು ಫೇಮಸ್ ಆಗಿ ಸೇಲ್ ಆಗ್ತದೆ, ಒಳ್ಳೆ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟು, ಅದನ್ನ ಬಂದು ಒಂದು ಫ್ಲೋರ್ನಲ್ಲಿ ಇಲ್ಲಿ ಡಿಸ್ಪ್ಲೇ ಮಾಡಿದ್ವಿ. ಸೊ ಅದೇ ಥರ ಮಲೇಷಿಯನ್, ಅದೇ ಥರ ರಾಯಲು ವುಡನ್ ಸ್ಟೋರು, ಇದೆಲ್ಲ ಬಂದು ಸೆಪರೇಟ್ ಆಗಿ ನಾಲ್ಕು ಸ್ಟೋರ್ ಬಂದು ಎಕ್ಸ್ಪೀರಿಯನ್ಸ್ ಇಲ್ಲಿ ಕೊಡ್ತೀವಿ ನಾವು. ಇದು ಬಂದು ಮೇನ್ಲಿ ಫಾರ್ ಒಂದು ಪ್ರಾಡಕ್ಟ್ ತಗೊಂಡು ಮನೇಲಿ ಇಟ್ಟರೆ they have to feel very happy, ನಮಗೆ ಒಳ್ಳೆ ಕಲೆಕ್ಷನ್ ಬಂದಿದೆ, ಪ್ರೀಮಿಯಂ ಫರ್ನಿಚರು, ಅದೇ ಟೈಮ್ಲಿ ಬಂದು ಅಫೋರ್ಡಬಲ್ ಪ್ರೈಸ್ನಲ್ಲಿ ನಾವು ಕೊಡ್ತಾ ಇದ್ದೀವಿ. ಸೊ ಇದಕ್ಕೋಸ್ಕರನೇ ನಿಮ್ಮೋಡ ಸಪೋರ್ಟ್ಗಳು ನಮಗೆ ಕಂಟಿನ್ಯೂಸ್ ಆಗಿ ಬಂದಿದೆ. ಅಂಡ್ ಎಸ್ಪೆಷಲಿ ನಮಗೆ ಬಂದು ಈ ಮೈಸೂರು, ಬ್ಯಾಂಗ್ಳೂರು ಮತ್ತು ಈ ರಾಮನಗರ ಅಂತ ಅದು ಒಂದು ಹಾರ್ಟ್ ಹತ್ರ ತುಂಬ ಒಂದು ಚಿಕ್ಕ ಕ್ಲೋಸ್ ಒಂದು ಸ್ಟೋರಿ ಇದೆ. ಎಸ್ಪೆಷಲಿ ಮೈಸೂರೆಲ್ಲ ನಮ್ಮ ಲೈಫ್ನಲ್ಲಿ ಫಸ್ಟ್ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಡೆವಲಪ್ ಆಗಿದ್ದು ಬಂದದ್ದು ಆ ಜಾಗನೇ ಅದು. ಸೊ ಇದು ಇದೆಲ್ಲ ಬಂದು ಈ ಜಾಗ ಆ, ರಾಮನಗರ ಎಲ್ಲ ನಮ್ಮ ಹಾರ್ಟ್ನಲ್ಲಿ ಆಲ್ರೆಡಿ ಇದೆ. ಕಂಟಿನ್ಯೂಸ್ ನೀವು ಚೆನ್ನಾಗಿ ನಮಗೆ ಬಿಸ್ನೆಸ್ ಕೊಡ್ತಾ ಇದ್ದೀರಾ, ಒಳ್ಳೆ ಸಪೋರ್ಟ್, ಅದನ್ನ ಖಂಡಿತ ನಾವು ಬಂದು ಮೇಂಟೈನ್ ಮಾಡಿ ಅದು ಹೇಗೆ ಬ್ಯಾಂಗ್ಳೂರ್ನಲ್ಲಿ ಎಕ್ಸ್ಪೀರಿಯನ್ಸ್ ನಾವು ಕೊಡ್ತಾ ಇದೀವಿ ಕಸ್ಟಮರ್ಗೆ, ಒಂಚೂರು ಕಡಿಮೆ ಇಲ್ಲದಿರ ಇನ್ನೂ ಬೆಟರ್ ಆದ ಎಕ್ಸ್ಪೀರಿಯನ್ಸ್ ಈ ಸ್ಟೋರ್ನಲ್ಲಿ ಬಂದು ನಿಮ್ಮ ರಾಮನಗರದಲ್ಲಿ ಕೊಡ್ತಾ ಇದೀವಿ.
ಬಟ್ ಇಲ್ಲಿ ಕ್ವಾಲಿಟಿ ಇದೆ. ರೈಟು ನಮಗೆ ಬೇರೆ ಕಂಪೇರ್ ಮಾಡಿದ್ರೆ ರೈಟು ಅಲ್ಲಿ ಕಡಿಮೆ ಇದೆ ಮತ್ತು ಕ್ವಾಲಿಟಿನೂ ಇದೆ. ನಾನು ಅದನ್ನೇ ಅರುಣ್ ಗೌಡ್ರು ಹೇಳಿದೆ, ಇದನ್ನೇ ಮೇಂಟೈನ್ ಮಾಡ್ತಾ ಹೋಗ್ಬೇಕು ನೀವು. ಇವತ್ತು ನೀವು ಒಂದು ರೈಟ್ ಏನು ಕೊಟ್ಟಿದ್ರೆ ಕಸ್ಟಮರ್ಗೆ, ಅದೇ ರೇಟ್ ಲಾಸ್ಟ್ ವರ್ಗೆ ಇರಬೇಕು. ಸ್ವಲ್ಪ ಪಿಕಪ್ ಆಯಿತು, ಇಂಪ್ರೂವ್ಮೆಂಟ್ ಆಯಿತು ಅಂತ ಅದು ರೈಟ್ ನೀವು ವರ್ಕ್ ಮಾಡಕ್ ಹೋಗ್ಬೇಡಿ ಅಂತ ಆಲ್ರೆಡಿ ನಾನು ಗೈಡ್ ಮಾಡಿದ್ದೀನಿ. ಬರೋ ಕಸ್ಟಮರ್ ಆಲ್ಮೋಸ್ಟ್ ನಾನು ಎಲ್ಲರಿಗೂ ಹೇಳ್ತೇನೆ. ನಾನೇ ಆರು ಲಕ್ಷ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾವುದೋ ಒಂದು ಗಿಫ್ಟ್ ಇಸ್ಕೊಂಡಿಲ್ಲ. ಇಲ್ಲಿ ಆರು ಲಕ್ಷ ಬಂದ ತಕ್ಷಣ ನಾನು ಪರ್ಚೇಸ್ ಮಾಡಿದ್ದೀನಿ. ನನಗೆ ಬೇಕಾದಂಥ ಐಟಮ್ಸ್ಗಳೆಲ್ಲ ಇದೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೂ ಬೇಕಾದಂಥ ಐಟಮ್ಸ್ಗಳು ಇದೆ. ಎಲ್ಲ ರೀತಿಯೂ ಐಟಮ್ಸ್ ಇಲ್ಲಿ ಕಡಿಮೆ ಬಜೆಟ್ ಇದೆ. ಯಾಕಂದ್ರೆ ನೀವು ಒಂದ್ಸಲ ಬೇಕಾದ್ರೆ ಎಲ್ಲ ಬೇಕಾದ್ರೆ ಎಮ್ ಆರ್ ಪಿ ನೋಡ್ಕೋಬೋದು. ಅದ್ರ ಕೊಟ್ಟ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್.
Thank you, ಧನ್ಯವಾದ. ಆ, ಇದು ನಮ್ದು ಫಿಫ್ಟಿ ಒನ್ ಸ್ಟೋರ್ ಕರ್ನಾಟಕನಲ್ಲಿ. ಆ, ನಾವು ರಾಮನಗರ್ ಬಂದಿದ್ರು. Only one option is there were lot of customers coming from Ramnagar to Bangalore. So we decided ki let's come to Ramnagar and give the same service what we have in Bangalore, to give the same kind of a service to this city, this beautiful city called Ramnagar. Ramnagar is a very potential city and uh, growing very fast. And uh, to ensure that these customers coming from here uh, Are able to shop freely. So we have got this outlet over here to ensure that you know, you get the best service, free home delivery, free home installation at any time. We have uh, different country collections over here in one store. Now we are coming up with one store. In one store, you have four stores. That is the American store, Italian store, Malaysian store, and the uh, Royal Oak wooden store. So these stores are something which is an experience to the customers, which you all can experience and you all can buy. So thank you very much, Ramnagar, uh, for the support. Uh, I would like to thank Mister Arun and uh, Rupa over here, who are our franchisee owners. They have they have taken up this store and they have they will be nourishing this store and taking it up to the next level. Thank you, thank you, Mister Arun. Thank you very much.
ಇವತ್ತು ರಾಮನಗರಕ್ಕೆ ಒಂದು ಒಳ್ಳೆ ಬ್ರ್ಯಾಂಡ್ ಬಂದಿದೆ. ಈಗ ನಾವೇ ಸ್ವತಃ ಬಂದು ನೋಡಿದಾಗ ಎಲ್ಲಾ ಐಟಮ್ಗಳು ನನಗೂ ತುಂಬಾ ಇಷ್ಟ ಆಯ್ತು. ನಾನು ಇಷ್ಟ ಒಂದೊಂದೂವರೆ ಲಕ್ಷದ ನಾನು ಬಿಸ್ನೆಸ್ ಕೊಟ್ಟಿದ್ದೇನೆ ಅನ್ಕೊಂತೇನೆ. ಹೌದು, ಭೋಜನ ಅಂತೂ ತುಂಬಾ ಇಲ್ಲಿಗೆ ಒಂದು ಸಪೋರ್ಟ್ ಇದೆ. ಅವ್ರ ಸಪೋರ್ಟ್ ಇಂದ ಈ ಸಂಸ್ಥೆ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬಿಸ್ನೆಸ್ ಆಗ್ಲಿ, ಎಲ್ಲಾರು ಒಂದ್ ಇದಕ್ಕೆ ಬನ್ನಿ ಅಂತ ಹೇಳಿದ್ರೆ ನನ್ನ
ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಹೆಡ್ ಕಿರಣ್ ಚಾಬ್ರಿಯಾ, ತಮ್ಮಯ್ಯ ಕೊಟೇರ, ಮಹೇಶ್ ಪಂಡಿತ್, ಫ್ರಾಂಚೈಸ್ ಮ್ಯಾನೇಜರ್ ಅರುಣ್ ಗೌಡ ಮತ್ತು ಫ್ರಾಂಚೈಸ್ ಪಾಲುದಾರರಾದ ಟಿಜಿ ಸರೋಜಾ ಹಾಗೂ ಸುಧಾಕರ್ ದಾಸ್, ಕಟ್ಟಡ ಮಾಲೀಕರಾದ ಲಕ್ಷ್ಮಣ್, ಸಂಧ್ಯಾ, ಕಬ್ಬಾಳಮ್ಮ ಮೋಟಾರ್ಸ್ ಮಾಲೀಕರಾದ ಭೋಜರಾಜ್ ಉಪಸ್ಥಿತರಿದ್ದರು. ನಂಬಿಕೆಗೆ ಮತ್ತೊಂದು ಹೆಸರೇ ರಾಯಲ್ ಓಕ್. ಭರವಸೆ ಇಡಿ ಒಮ್ಮೆ ಭೇಟಿ ಕೊಡಿ. ಮಳಿಗೆ ವಿಳಾಸ: ಬ್ಲಾಕ್ ನಂಬರ್ ಒಂದು, ಬಿಎಂ ರಸ್ತೆ, ಗಾಂಧಿನಗರ, ರಾಮನಗರ.
ಇವಾಗೆಲ್ಲ ವಾಯ್ಸ್ ಇಲ್ಲ. ಇನ್ನೊಂದು ಹೇಳಿ ಸರ್.
Three cheers for Ramnagar Royal Oak. Hip hip! Hip hip! Hip hip!